ಅಧಿವೇಶನದ ವೇಳೆ ಸರ್ಕಾರಕ್ಕೆ ಶುರುವಾಯಿತು ಪ್ರತಿಭಟನೆಯ ಬಿಸಿ. ಜೆಡಿಎಸ್ ಶಾಸಕರು ಎಂಎಲ್ಸಿಗಳಿಂದ ಪ್ರೊಟೆಸ್ಟ್ ನಡೆಯುತ್ತೆ. ಗ್ಯಾರಂಟಿ ಯೋಜನೆಗಳೇ ಹೋರಾಟದ ಮೂಲ ಅಸ್ತ್ರ ಆಗಿದ್ದಾವೆ. ನಿನ್ನೆ ಪ್ರತಿಭಟನೆ ನಡೆದಿತ್ತು ಫ್ರೀಡಂ ಪಾರ್ಕ್ನ ಜೆಡಿಎಸ್ನವರದು. ಮತ್ತೆ ಎರಡು ಪಕ್ಷಗಳ ನಾಯಕರು ಸೇರಿಕೊಂಡು ಕಾಲ್ನಡಿಗೆ ಕೂಡ ಮಾಡಿದ್ರು ಶಾಸಕರ ಭವನದಿಂದ ವಿಧಾನಸೌಧದವರೆಗೂ. ಮತ್ತೆ ಇವತ್ತು ಹೋರಾಟಗಳು, ಸಾಲು ಸಾಲು ಪ್ರತಿಭಟನೆಗಳು ಸರ್ಕಾರಕ್ಕೆ ಸವಾಲಾಗ್ತಾ ಇದೆ. ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಿದ್ದಾರೆ ದಳಪತಿಗಳು. ಕಾಂಗ್ರೆಸ್ನ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ ಒಂದಾಗಿದೆ. ತಿಂಗಳಿಗೆ 2000 ರೂಪಾಯಿ ಹಾಕೋದು, ಆದರೆ 2-3 ತಿಂಗಳಿಂದ ಹಣ ಬಂದಿಲ್ಲ. ಜೆಡಿಎಲ್ಪಿ ನಾಯಕ suresh babu ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಬೆಳಗ್ಗೆ 10 ಗಂಟೆಗೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂಭಾಗ ಈ ಹೋರಾಟ ನಡೆಯುತ್ತೆ. ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಲಿದ್ದಾರೆ. ಗೃಹಲಕ್ಷ್ಮಿ ಹಣ ಏನಿದೆ ಇನ್ನೂ ಅದು 2-3 ತಿಂಗಳದ್ದು ಪಾವತಿ ಆಗಿಲ್ಲ, ಅಕೌಂಟಿಗೆ ಜಮೆ ಆಗಿಲ್ಲ. ರಾಜ್ಯದ ಮಹಿಳೆಯರು ಕೇಳ್ತಾ ಇದ್ದಾರೆ. lakshmi hebbalkar ಆಲ್ರೆಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ, ವಿಳಂಬ ಆಯಿತು ಹಾಕ್ತೀವಿ ಅಂತೇಳಿ. ನವೆಂಬರ್ನಲ್ಲಿ ಲಾಸ್ಟ್ ಹಾಕಿದ್ದು, ಡಿಸೆಂಬರ್ದು, ಜನವರಿದು, ಫೆಬ್ರವರಿದು 2ರಿಂದ 3 ತಿಂಗಳದ್ದು ಬರಬೇಕಂತೆ. ಹಾಗಾಗಿನೇ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಭರವಸೆಯನ್ನು ಕೊಟ್ಟಿತ್ತು, ನುಡಿದಂತೆ ನಡೀತೀವಿ ಅಂತ ಹೇಳಿತ್ತು. ಆದರೆ ಈಗ ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ? ರಾಜ್ಯದ ಮಹಿಳೆಯರು ಕಾಯ್ತಾ ಇದ್ದಾರೆ. ಏನು ಉದ್ದೇಶ? ಯಾಕೆ ಆರ್ಥಿಕವಾಗಿ ಸರ್ಕಾರ ಸ್ಟೇಬಲ್ ಆಗಿಲ್ವಾ? ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ಜೆಡಿಎಸ್ ನಾಯಕರು ಸರ್ಕಾರಕ್ಕೆ ಕೇಳಲಿದ್ದಾರೆ ಹೋರಾಟದ ಮೂಲಕ. ನೋಡಿ, 5 ಗ್ಯಾರಂಟಿಗಳು ರಾಜ್ಯದಲ್ಲಿ ಸಕ್ಸಸ್ ಆಗಿದ್ದಾವೆ, ಆದರೆ ವಿಳಂಬ ಆಗ್ತಾ ಇದೆ. ಸ್ಟಾಪ್ ಮಾಡ್ತೀವಿ ಅಂತ ಎಲ್ಲೂ ಕೂಡ ಸರ್ಕಾರ ಅಥವಾ ಸಚಿವರುಗಳು ಹೇಳಿಲ್ಲ. ಆದರೆ ಈಗ ರಾಜ್ಯದ ಗೃಹಿಣಿಯರು, ಯಜಮಾನಿಯರು ಕಾಯ್ತಾ ಇದ್ದಾರೆ, ಯಾವಾಗಪ್ಪ 2000 ರೂಪಾಯಿ ಹಾಕ್ತಾರೆ ಅಂತೇಳಿ. ಸಡನ್ಲಿ ಸ್ಟಾಪ್ ಮಾಡಿಬಿಟ್ರೆ ಖಂಡಿತ ಅನಾನುಕೂಲ ಆಗಿಬಿಡುತ್ತೆ. ಏನೋ ಒಂದು ಅವ್ರ ಕಮಿಟ್ಮೆಂಟ್ ಇರುತ್ತೆ, ಏನೋ ಒಂದು ಕನಸಿರುತ್ತೆ. ಸರ್ಕಾರ ಈ ರೀತಿ 2-3 ತಿಂಗಳ ವಿಳಂಬ ಮಾಡೋದ್ರಿಂದಾಗಿ ಸಮಸ್ಯೆ ಎದುರಾಗುತ್ತೆ.